ಹಾಯ್.
ಹ್ಞೂ ಚಂದ ಐತೆ.
ಎಷ್ಟು ತೊಗೊಂಡು ಅರ್ಧ ತಾಸು ಒಂದು ತಾಸು.
ಹೇ,
ನಮ್ಮ ಮೇಡಮ್ ಸೆಟ್ಕೊಂಡು ಮಕ್ಕೊಂದಾಳ. ತಾರು ಹೋಗ ಅಂತ ಬ್ಯಾಡ ಅಂತ ನಾನು ಅನ್ನತ್ತೀನಿ. ಎಷ್ಟು ಆತ ಜರ್ನಿ? ಮೂರು ತಾಸು ಆತ, ನಾಲ್ಕು ತಾಸು ಆತ?
ಎರಡು ದಿನದ ಬಟ್ಟಿಗೆ ಅಷ್ಟ. ಹಾಗಾಗಿ
ಆತ.
ಹ್ಞೂ ಅದು
ಎಷ್ಟು ಅರ್ಧ ಗ್ಲಾಸ್ ಬಂದವನ ಇಲ್ಲ?
ಅರ್ಧ, ಹ್ಞೂ, ಬಂದವ ಅರ್ಧ.
ಐವತ್ತು ರೂಪಾಯಿ ಅಂತ.
ಇದಕ್ಕೆ ಹ್ಞೂ ಬಿಸಿಲು ಹಂಗೈತಿ ಮತ್ತು ದುಬಾರಿ ಇವೆಲ್ಲ.
ಹ್ಞೂ.
ಸ್ನೇಹಿತರೆ, ಈಗ ನೋಡ್ರಿ, ವಾಪಸ್ಸು ಈಗ ಲಾಗ್ ಕಂಟಿನ್ಯೂ ಮಾಡಕತ್ತೀನಿ. ಮಧ್ಯಾಹ್ನ ಎರಡು ಗಂಟೆ ಐತಿ. ಮತ್ತು ಗುರುವಾರ ಮಾರ್ಕೆಟ್ ತೊಗೊಂಬಂದ್ರು, ಮಾರ್ಕೆಟಿಗೆ ಹೋಗಿದ್ರು. ಕೆಟ್ಟಿತ್ತಂದೇನು ಚೆಕ್ ಮಾಡ್ತಾರಲ್ಲ ನೀನು.
ಹಂಗೆ ನಂಗೇನು ಗೊತ್ತಾಗಂಗಿಲ್ಲ.
ಆ ಫ್ಲವರ್ ತಂದಿರ್ತಿ, ಅದ ಹಂಗೈತೆ. ಈಗ ತಂದಿರೋ ಫ್ಲವರ್ ಹಂಗೈತಿ.
ಹ್ಞೂ.
ಇದು ನೋಡಿ, ಇದ ಇದು ಪೂರ್ತಿ ಪುತು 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 ಅಂತೈತಿ.
ನಾ ಮನುಷ್ಯರ ತಂದಿಲ್ಲ, ದನ ಅದ ಅಂತ ತೊಗೊಂಬಂದೆ. ಮನುಷ್ಯರಿಗೆ ಚಲೋ ತೊಗೊಂಬರ್ತಿದ್ದೆ.
ತಿಂದು ತಿಂದು ಬಿಡಾಗತ್ ನೀನು ಕಟ್ ಮಾಡಿ.
ಪುತ್ತು ಪುತ್ತು ತಂದ್ರೂ ಅರ್ಧ ತಿಂದು ಅರ್ಧ ಹೋಗಿದ. ಅಲ್ಲೇ ಕಲ್ಲಂಗಡಿ ಅಂತ ಮ ಅಂತ ಬಾಯಾಗಿಟ್ರೆ ಸಕ್ರೆ ಇದ್ದಂಗೆ ಕಲ್ಲಂಗಡಿ. ಇಲ್ಲೇ ಅಲ್ಲೇ ಕಾಣಿಸುತ್ತೆ, ಪ್ರೂಫ್ ಸಮೇತ ಐತಿ.
ಒರಿಜಿನಲ್ ಆಗಿದ್ರೆ ಅವತ್ತಾಗಿತ್ತಲ್ಲ ನೀರು ಬೆಳಿಗ್ಗೆ ಅನ್ನತ್ಲೆ ಜಿರಿ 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 ಹೋಗುತ್ತ.
ಅದು ಏನೇ ಇರಲಿ, ಮೂರು ದಿನ ಆತ ನಮ್ಮ ಮನೆ ಖಾಲಿ ಆಗೋದಷ್ಟೇ.
ಅದು ನೋಡ, ಮೂರು ದಿನ ಆದ ಕಲ್ಲಂಗಡಿನ ಇಂಥ ಬಿಸಿಲಾಗಿ ಯಾವತ್ತೂ ಉಳಿಯಕ್ಕೆ ಸಾಧ್ಯನೇ ಇಲ್ಲ.
ಒಂದು ಕಲ್ಲಂಗಡಿ ತಿನ್ನಕ್ಕೆ ಮೂರು ದಿನ ಆತ ಹೆಚ್ಚಿಟ್ಟು ಅದನ್ನು.
ಅದ ಮತ್ತೆ ಹೆಚ್ಚಿಟ್ಟು ಉಳಿಯಕ್ಕೆ ಸಾಧ್ಯನೇ ಇಲ್ಲ, ಮಾರನೇ ದಿವಸ ಕೆಡುತ್ತ.
ನಾ ಏನು ಹೇಳಕ್ಕೆ ಹೊಂಟೀನಿ ಅಂತ ಚಲೋ ತಂದ್ರೂ ಅಡ್ಬರ್ಸ್ ತಿಂದು ಖಾಲಿ ಮಾಡೋದು ಅಟ್ರಾಗ ಐತಿ. ಅದಕ್ಕೆ ಅದ್ರಾಗ ಏಟ್ ಚಲೋ ಬರ್ತಾ ಆಟ ಹರ್ಕೊಂಡು ಹೋಗೋದು ಬಿಡು. ಓಕೆ.
ಚಲೋ ಇದ್ದಿದ್ದು ಮಾತ್ರ ಹೊಟ್ಟೆ ಕೆಡ್ಸಿರಲ್ಲ, ಆಗ ತಿಂದಿರ್ತೀವಿ.
ಹ್ಞೂ. ಇಲ್ಲಿ ಉ- ಉದಾಹರಣೆ ಇದ್ರೂ ಒಪ್ಪಂಗಿಲ್ಲ, ಏನು ಮಾಡೋಕ್ಕಾಗತ್ತೆ?
ಅದು ಹೇಳ್ಕೊಡ್ತೈತಿ, ಹೇಳ್ಕೊಡ್ತೈತಿ, ಅದು ಟೇಸ್ಟ್ ಹೇಳ್ಕೊಟ್ಬಿಡ್ತೈತಿ.
ಏನು ಮಾಡೋಕ್ಕಾಗಂಗಿಲ್ಲ. ಇದಕ್ಕಿಂತ ಇದಕ್ಕಿಂತ ಹೆಚ್ಚಿಗೆ ಏನು ಹೇಳೋಕ್ಕಾಗಂಗಿಲ್ಲ.
ಅದು ನೋಡ್ರಿ, ಮೂರು ದಿನ ಆತ್ರಿ ಕಟ್ ಮಾಡಿ. ಚಲೋ ಮ್- ಈಗ ತಾವ ತಂದರಿ, ಈಗ ಸ್ವಲ್ಪ ದಿನ ದಿನ ಒಂದು ವಾರದಿಂದನ ತಂದೆ. ರಾತ್ರಿ ಅರ್ಧ ತಿಂದು ಅರ್ಧ ಇಟ್ರ ಬೆಳಿಗ್ಗೆಲ್ಲ ನೀರೆಲ್ಲ ಸೋರ್ ತಾವ ಹೋಗ್ದಾರಂದ. ಅದು ಒರಿಜಿನಲ್. ಮೂರು ದಿನ ಆಯ್ತಾ ಆದ್ರೂ ಹಂಗೈತಪ್ಪ, ಏನಾಗಿಲ್ಲ, ಮಿಸ್ಗಿಲ್ಲ. ಓ ಚೆಕ್ ಮಾಡಿ ತೋರ್ಸು. ಇಂಥವು ಸ್ವಲ್ಪ ಕಂಟೆಂಟ್ ಹೇಳ್ಬೇಕು ಜನ. ನೋಡ್ರಿ, ನೀವು ಕೆಮಿಕಲ್ ಇಂಜೆಕ್ಟ್ ಮಾಡಿದ್ರಂದ್ರ ಈ ಥರ ಇರ್ತೈತಿ. ಪ್ಯೂರ್ ಒರಿಜಿನಲ್ ಒರಿಜಿನಲ್ ಪ್ರಾಡಕ್ಟ್ ಇತ್ತಂದ್ರ ಭಾಳ ದಿನ ತಳಕಿ ಬರಲ್ಲ, ಬೇಗ ಕೆಟ್ಟೋಗ್ತೈತಿ. ನೀವು ಹೇಳ್ತೀರಿ ಮೊಸರಿನ ಸತಿಗೆ ಎಲ್ಲ ಗೊತ್ತು ಮಾಡ್ಕೊತೀರಿ, ಹಣ್ಣಿಂದು ಗೊತ್ತೇ ಇಲ್ಲ. ಮೂರು ದಿನ ಆದ್ರೂ ಮಿಸ್ಸಿಗೋಲ್ ನೋಡೋದು.
ನೀನು ಸರಿ ಹುಚ್ಚಾಗಿಲ್ಲ, ನಾ ಮೊದ್ಲಕ್ಕೆ ಸರಿ ಇದ್ದೇನ.
ಕಲ್ ಕಲ್ ಆಗೈತಿ ಇನ್ನು. ನಾಗಲ್ ರಾತ್ರಿ ನೋಡೀನಿ, ಈಗ ನೋಡೀನಿ. ಅಲ್ಲೇ ಅವ್ರು ಹೇಳಿದ್ರಲ್ಲ ಅವತ್ತು, ಅದು ಮಾರ್ಕ್ ಇತ್ತಂದ್ರೆ ಕೆಮಿಕಲ್ ಮಿಕ್ಸ್ ಅಂತ. ಅದ ಫುಲ್ ಇತ್ತದು ಒಂದು ಸೈಡ್, ಅದಕ್ಕೆ ಹಂಗೆ ಉಳ್ದೈತೆ ಅದು. ಅಲ್ರಿ ನಿಂಬೆಹಣ್ಣು ಇದು
ವಾ, ಮಸ್ತ್ ಮೇಲೆ.
ಎರಡು ಕಟ್ಟು ಅಲ್ಲ, ಒಂದು ಕಟ್ಟು ಸಬ್ಬಸಿಗೆ, ಒಂದು ಕೊತ್ತಂಬರಿ. ಓಪ ರಾತ್ರಿ ತಾಲಿಪಟ್ಟಿ ಅಂತ ತರ್ಸೇನ್ರಿ. ಏನು ಕರಿ ಕಟ್ ಮಾಡೇನ ಚಾಕು ತಂಬಾಗ.
ಮಸ್ತ್.
ಹಾಂ, ಹೋಗಿ ಚಾಕು ತಂಬ ಕಟ್ ಮಾಡ್ಬೇಕು.
ಹ್ಞೂ ಮನಗು
ಈಗ ಹೆಂಗೈತೆ, ಒಂದು ಗಂಟಲ್ದಾಗ ಒಂದು ನೀರಿನ ಸತಿ ಇಳಲ್ಲ ರೀ. ಗಂಟ್ಲಿಗೆ ಹಾಕಿ ಹಂಗೆ ಕೈಲಿ ತಿಕ್ಕಿದಾಗ ಇಳಿತೇವ್ರು ಗಂಟಲಾಗ. ಆ ಆ ಮಟ್ಟಿಗೆ ಕಾಯಿಲೆ ಬಂದೈತೆ ರೀ ಈಗ.
ಆ್ಯಸಿಡಿಟಿ ಆಗೈತಿ.
ಗೊತ್ತಿಲ್ಲ ಎಕ್ಸ್ಪೈರಿ ಡೇಟ್ ಯಾವಾಗ ಐತೆ ಏನಂಥೇಳಿ.
ಹೌದ್ರಿ, ಬೇಗ ಇದ್ರು ಇರ್ಬೋದು ಮತ್ತೆ ಹೇಳಕ್ ಬರಲ್ಲ.
ಹ್ಞೂ ಅದನ್ನ ನೋಡಿ ನೋಡಿ ಅದ್ರೊಳಗೆ ನಾನಲ್ಲಿ ನಂದು
ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ದೇವ್ರ ಕಡೆ ಪ್ರೇ ಮಾ ಪ್ರಾರ್ಥಿಸಕತ್ತೇನೆ, ಇದನ್ನ ತೊಗೊಂಬಿಡಪ್ಪ ನಂಗೆ ಸಾಕೈತಿ ಇದನ್ನ ಕಿರಿಕಿರಿ ಕೇಳಿ ಕೇಳಿ ಅಂತಾರ ಅಂತೇಳಿ. ಈಗ ನಾವು ಇವರಿಬ್ಬರಿಗೆ ಲೈಟಾಗಿ ನೆಗಡಿ ಐತ್ರಿ ತನು ಮನಗ. ನಿನ್ನ ರಾತ್ರಿ ಎಲ್ಲ ಕೆಮ್ಮಾಕತ್ತಿದ್ರು, ಹಾಗಾಗಿ ಅವ್ರಿಗೆ ಎಳ್ನೀರು ಕೊಡಾಕ ಸ್ವಲ್ಪ ಕೊಟ್ಟಿನಿ, ಒಂಚೂರು ಕೊಟ್ಟೆ. ಈ ನಮ್ಮ ಮನು ಬಂದ್ರಂತೂ ಬಿಡೋದೇ ಇಲ್ಲ, ಅವ್ನಿಗೆ ಎಳ್ನೀರ ಭಾಳ ಇಷ್ಟ. ನಾ ಇಂಥದ್ದು ಏ ಕೊಡ ಕತ್ರ ಇಲ್ಲ ಲೇ ಮಂಗ್ಯ, ಚಾಕು ತರಬೇಕು.
ಕತ್ರಿ ತೊಗೊಂಬಂದು ಕಟ್ ಮಾಡ್ತೀನಿ ಪತ್ತನ್ಮೈ.
ಶಕ್ ಶಕ್ ಶಕ್. ಈಗ ನಾವು ಇದನ್ನ ತತ್ತು ಮಾಡಿ ನೋಡಿ ಬಿಲನ್ರಿ.
ಯವ್ವ ಹುಳನು ಬುಚ್ಚು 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 ಅಂತ ಹುಳ.
ಹ್ಞೂ
ಚಾಕುಲವ ಬವ್ವ ನಾವು
ಹ್ಞೂ ಭಗವಾನ್
ಮತ್ತೆ ಹುಲ್ಲಾಗಿತ್ತು.
ಕಟ್ ನೋಡಂತರಿ ಅಮ್ಮ. ಇದನ್ನ ಬೀಜ ಎಲ್ಲ ತೆಗೆದು ಸಣ್ಣ ಕಟ್ ಮಾಡ್ಕೊಡ್ತೀನಿ
ಸಮಯ ರಾತ್ರಿ ಹತ್ತು ಗಂಟೆ ರೀ. ನನಗಂತ ಸ್ಪೆಷಲ್ ಸ್ಪೆಷಲ್ ಮಕ್ಕಳಿಗೆ ಬಿಸಿ ಬಿಸಿ ಮಾಡಿ ತಿನ್ನಿಸಿ ಮಲಗಿಸ್ಯಾಳ್ರಿ ಇವತ್ತು. ಜಲ್ದಿ ಮಕ್ಕೊಂದಾರ ಅವ್ರು ಇವತ್ತು, ಯಾಕಂದ್ರೆ ಹಗಲಿ ಮಲ್ಕೊಂಡಿದ್ದಿಲ್ಲ ಅಂತ. ಹಾಗಾಗಿ
ಇವ್ರಿಗೆ ಅಂತೇಳಿ. ಆರಿಂದ ಇವ್ರಿಗೆ ರುಚಿ ಆಗಲ್ಲ ಅಂತ ಎತ್ತಿಟ್ರೆ ಆಮೇಲೆ ಮಾಡಿಕೊಟ್ರೆ ಆಯ್ತು ಅಂತೇಳಿ. ಅದು ಅಳುಕು ಆಗ್ಬಿಟ್ಟೈತೆ ಸ್ವಲ್ಪ.
ಹ್ಞೂ ಅಯ್ಯೋ ಪಾಪ, ಇನ್ನೂ ಈಜಿ ಅಲ್ಲ, ಕೈಲಿ ತಟ್ಟು ಬಿಡು.
ಹ್ಞೂ ಈಗ ಕೈಗೆ ಮೆತ್ತಂಗೆ ಕೈಯಲ್ಲಿ ತಟ್ಬೋದು, ಕೈಗೆ ಅಂಟ್ಕೊತೈತೆ ಅದು, ಕರ ಕರ ಕಕ್ಕವು.
ಹ್ಞೂ ಇಂಥ ಸೆಕೆ ಒಳಗೆ ನೆನೆಯುತ್ತೆ ಬಿಸಿ ಬಿಸಿ ಮಾಡಿ ಇಷ್ಟಕೊಂಡು ಇಟ್ಟಿತ್ತಲ್ಲ, ಬರೀ ಕೆಡ್ಸೋದು ಮಾಡಿ ಮಾಡಿ ಇಷ್ಟು ತಿಂತೀನಿ ನಾನು ಒಬ್ಬನ.
ಮತ್ತೆ ತಿನ್ಬೇಕು ನೀನು. ಇವತ್ತು ಮಧ್ಯಾಹ್ನ ಆಡಿದ ಮಾತು ನೆನ್ಪು ಮಾಡ್ಕೊ.
ಮಧ್ಯಾಹ್ನ ನಾಡಿನ
ರೊಟ್ಟಿ ಮಾಡಿಲ್ಲಂತ್ರಿ, ಅನ್ನ ತಿನ್ನೋದ ನನ್ನ ಜೀವನ ಆಗ್ಬಿಟ್ಟೈತೆ ಅಂತ ಇಲ್ಲಿಗೆ ನಡ್ ನಡಂಗೆ ಮಾತಾಡ್ಯಾರ ಅವ್ರು ಇವತ್ತು.
ಹ್ಞೂ
ಹ್ಞೂ ಅದಕ್ಕೆ ಬೆಳತನಕ ಕುಂತು ಖಾಲಿ ಮಾಡ್ಬೇಕು ನೀವು ಅನ್ನ.
ರೊಟ್ಟಿಗೆ ಇಂಥ ಮಾಡಂತ ಹೇಳಿದೆ.
ರೊಟ್ಟಿನ ಇದು ಬೇರೆ ಏನಲ್ಲ, ಅದು ಬರೇ ಒಂದು ಒಂದು ಥರ ಹಿಟ್ಟನ್ನ ಬಿಸಿನೀರು ಹಾಕಿ ಕಲಿಸಿ ನಾದಿ ಮಾಡೋ ರೊಟ್ಟಿ ಇದು.
ನನಗೆ ಬೇಕಾಗಿಲ್ಲ, ನೀ ಏನಾರು ತಂದು ನೀ ನನಗೆ ನನಗೆ ಅರ್ಧ ರೊಟ್ಟಿನೇ ಬೇಕು, ಬಿಸಿನೀರು ಹಾಕಿ ಮಾಡಿ ರೊಟ್ಟಿನೇ ಬೇಕು.
ನಾಲ್ಕು ಥರ ಹಿಟ್ಟು, ಸೊಪ್ಪು, ಉಪ್ಪು, ಖಾರ, ತರಕಾರಿ ಎಲ್ಲ ಸೇರಿ ಮಾಡಿರೋಂಥ ರೊಟ್ಟಿ, Multi vitamin.
ಅದ್ರ ಮುಂದೆ ಯಾವುದೇನಲ್ಲ. ಸರಿ ನೀ ತಿನ್ನ, ಆರಾಮಾಗಿರು, ನಾವು ಅಕ್ಕಿನ ಬಾಯ್.
ಹ್ಞೂ ಬಾಯ್.
ಸಿ you
ನಡ್ರಾತ್ರ ಕೈ ಕೊಟ್ಟು ಅಂತ ನೋಡ್ರಿ ನನಗೆ.
ಇಂಗ್ಲೀಷ್ನಾಗ see you, bye, take care.
ಇಡೀ ಪ್ರಪಂಚನ ಮಲಗೈತಿ, ನಮ್ಮಿಬ್ಬರದ್ದು ಅಡುಗೆ ಮನ್ಯಾಗ ಜಗಳ ಕುಕ್ಕಿಂಗ್ ನಡೆದೈತೆ. ಹಿಂಗೈತೆ ನಮ್ಮ ಜೀವನ. ಮಕ್ಕೊಂಡಿದ್ರಿ ನಾನು ನಿದ್ದೆತೈತೆ ತನು ಬಾಜು.
ಹ್ಞೂ
ಇವ್ರು ಬಂದ್ರಲ್ಲ ಹೇಳಬೇಕಲ್ಲ, ಸತಿ ಧರ್ಮವನ್ನು ಪಾಲಿಸಲೇಬೇಕಲ್ಲ.
ಅಯ್ಯಯ್ಯೋ ಯಪ್ಪ, ಹಾಗಾಗಿ ಮಳೆ ಬೆಳೆ ಆಗುತ್ತೆ ಅಂತೀನಿ. ಮಳೆ ಬೆಳೆ ಹೋಗೈತೆ, ಆಗವಲ್ದು ಸರಿಯಾಗಿ.
ಸರಿ ನೋಡೋದು ಹಂಗಂದಿದ್ರೆ.
ಹ್ಞೂ ಆ ಕರಿಬೇವು ಕೊತ್ತಂಬರಿ ನಾನು ನೀರಾಗ ತೆಗೆದಿಟ್ಟೆ ಕಮ್ಮಗ. ಏನು ಕೆಲಸನ ಬರಲ್ಲ ರೀ, ಹೇಳಿ ಹೇಳಿ ಸಾಕಾಗೈತೆ ನನಗಂತೂ.
ಹೌದು ಹೌದು, ನನಗೆ ಏನು ಬರಲ್ರಿ, ಇವರ ಮಾಡ್ತಾರಲ್ಲ. ಈಗ ಮಗನಿಗೆ ನಾಳೆ ಎಕ್ಸಾಮ್ ಪ್ರಿಪೇರ್ ಮಾಡಿಸಿ ಬಿಸಿ ಬಿಸಿದು ಮಾಡಿ ಉಣ್ಣಿಸಿ ಮಲಗಿಸ್ಯಾರೆ.
ಬಾಯ್.
ಸರಿ.
ಇಷ್ಟ.
ಹ್ಞೂ
ಮಮ್ಮಿ, ಪಪ್ ಪಪ್ಪ ನಾಷ್ಟ ತಗೊಂಡನ ಹೋದ್ನಲ್ಲ.
ಹ್ಞೂ ಹೌದು ಕಂದ, ಬಿಟ್ಟು ತೊ ಕೊಟ್ಟು ಬರೋಣ ನಾವು ಹೋಗಿ.
ಹ್ಞೂ.
ನೋಡ್ರಿ ಯಜಮಾನ್ರಿಗೆ ಸಣ್ಣ ಪುಟ್ಟಕ ವಿಷಯಕ್ಕೆ ಇದ್ದೇ ಇರ್ತೈತಿ ಮುನಿಸು, ಕೋಪ, ವಿಷಯಗಳ ಸಣ್ಣ ಪುಟ್ಟದ್ದು. ಹಾಗಾಗಿ ಇಲ್ಲಿ ಹಾಕಾಕತ್ತೀನಿ ಬಿಸಿ ಬಿಸಿ ಪಡ್ಡು ಬಿಟ್ಟು ಹೋದರು. ಅಂದ್ರೆ ಮೊಬೈಲು ಚೇಂಜ್ ಮಾಡೋದಿತ್ತು, ಅವ್ರ ಮೊಬೈಲ್ ನಾ ಇಟ್ಕೊಂಡಿದ್ದೆ, ವ್ಲಾಗ್ಸ್ ಅದ್ರಾಗಿದ್ದು. ಹಾಗಾಗಿ ತೊಗೊಂಡೋಗಕ್ಕೆ ಬಂದಿರ್ತಾರೆ ಅವರು. ಬೇರೆ ನಾಷ್ಟ ಆದ್ರೆ ಅಡ್ವಾನ್ಸ್ ರೆಡಿ ಮಾಡಿಟ್ಟಿರ್ತೀನಿ ನಾನು. ಇಂಥ ಪಡ್ಡು ದೋಸೆ ಆದ್ರೆ ಆರಿನ ತಿನ್ನೋಕ್ಕಾಗಲ್ಲಲ್ಲ ಅಂಥೇಳಿ ಬಿಸಿ ಮಾಡಿಕೊಟ್ರೆ ಆಯ್ತು ಅಂತೇಳಿ ಅಲ್ಲೇ ತೊಗೊಂಡೋಗಿದ್ರು. ಒಂದೊಂದು ಸರಿ ಇದ್ರು ಈ ನಿಂತು ತೊಗೊಂಡೋಕಾರ. ಇವತ್ತು ಅವ್ರಿಗೆ ಹೆಂಗೆ ಸ್ವಲ್ಪ ಒಂದೊಂದು ವಿಷಯಕ್ಕೆ ಜಗಳ ಮಾಡ್ಕೊಂಡಿರ್ತಾರೆ ಸಣ್ಣ ಪುಟ್ಟ ವಿಷಯಕ್ಕೆ, ಹಾಗಾಗಿ ಹೋಗ್ಯಾರ ಆತು. ಹಾಗಾಗಿ ಪಡ್ಡು ಮೊನ್ನೆ ತೋರಿಸಿದ್ದಲ್ಲ ಇನ್ಸ್ಟಂಟ್ ಪಡ್ಡು, ಅದೇ ರೀ ಆ ಪಡ್ಡು ಮಾಡೀನಿ. ಇದ್ರ ಜೊತೆಗೆ ಸಾಂಬಾರು ಐತಿ, ಬೇಳೆ ಸಾಂಬಾರು. ಹೋಗಿ ನಾನು ಕೊಟ್ಟು ಬರ್ತೇನೆ. ಮತ್ತು ಇಲ್ಲಾಂದ್ರೆ ಉಪವಾಸ ಇರ್ತಾರೆ ಅವರು. ಅವ್ರಿಗೆ ಹೊರಗಿಂದನ ಅಷ್ಟು ಇಷ್ಟ ಆಗಲ್ಲ, ನಾಷ್ಟ ತಿನ್ನೋದಿಲ್ಲ ಅವರು ಹೊರಗಿಂದ. ಹೊಟ್ಟೆ ಕೆಡುತ್ತಾ ಇಲ್ಲಾಂದ್ರೆ ಗ್ಯಾಸ್ಟ್ರಿಕ್ ಇಂಥದ್ದು ಏನಾರು ಆಗ್ತಿರ್ತೈತಿ. ಹಾಗಾಗಿ ಇಬ್ಬರು ಇವರು ಅದಾರ, ಇಲ್ಲ ಬರೀ ಒಳಗೊಳಗೆ ನಮ್ಗೆ ಬೇಜಾರಾಗತ್ತೆ. ಫೋ ಏ ಇದು ಯಾರ್ದು ವಾಚ್?
ಅಲ್ಲಿ ಪಪ್ಪ ತಂದಿರೋರು ವಾಚ್.
ಹೌದನಾ?
ಹ್ಞೂ.
ನೀ ಇಸ್ಕೊಂಡೇನು ಕೊಟ್ಟು ಹೋದ್ನ ಪಪ್ಪನ?
ಪಪ್ಪನ ಕೊಟ್ಟೋದ, ನಾನು ಹಾಕೊಂಡೆ.
ಲೂಸ್ ಐತಲ್ಲ ಬಂಗಾರಿ ನಿಂಗೆ. ಈ ಇದಕ್ಕೆ ಹಾಕೋಬೇಕು ಅಂದ್ರೆ ಟೈಟ್ ಆಗುತ್ತೆ. ಸೀದಾ ಹಾಕ್ತಾರೆ.
ನಾನು ಹಾಕೊತೀನಿ ಬಿಡು, ನಂಗೆ ಬರುತ್ತೆ.
ಹ್ಞೂ ಸರಿ, ಇದೊಂದು ಹಂಚು ಹಾಕ್ಲಿ ತೊಗೊಂಡೋಗಣ್ರಿ.
ತಗೋ.
ಪಪ್ಪ ಡಬ್ಬಿ ಕೊಟ್ಟು ಬರೇನ್ರ?
ಹ್ಞೂ, ತಗೋ ತಗೋ.
ಹ್ಞೂ ಹ್ಞೂ ಚಂದ ಇದನ್ನ.
ನಮ್ ಸಾಕ.
ಹ್ಞೂ
ನೋಡ್ರಿ, ಮೂರು ಗಂಟೆ ಆಗೈತಿ. ನಮ್ಮ ಮೇಡಮ್ ಸೆಟ್ಕೊಂಡು ಮಕ್ಕೊಂದಾಳ. ತವ್ರ ಹೋಕ ಅಂತ ಬ್ಯಾಡ ಅಂತ ನಾನು ಅನ್ನತ್ತೀನಿ. ಬರ್ತಡೇ ಮುಗಿಸ್ಕೊಂಡು ಹೋಗಕ್ಕಂತ ಮನೆ ಅಂತ ಅನ್ನತ್ತೀನಿ ರೀ. ಹೊಕ್ಕಿನ ಅನ್ನಕತ್ತಾಳ. ಮೊನ್ನೆ ನಾವು ಹೋಗಂದಾಗ ಹೋಗಲಿಲ್ಲ, ಸ್ವಲ್ಪ ಕೆಲಸದ ಮುಗಿಸ್ಕೊಂಡು ಹೋಗಂತ ನಾನು ಅನ್ನತ್ತೀನಿ. ಬಿದ್ದಾಳ. ಮೂರು ಗಂಟೆ ಆತು, ಏನಾರು ಅಡುಗೆ ಮಾಡ್ಬೇಕಲ್ರಿ. ಇಲ್ಲಿ ನೋಡ್ರಿ, ನನಗೆ ಬಾಂಡೆ ತಿಕ್ಕೊಂಬ ಅಂದ್ರೆ ತಿಕ್ಕೊಂಬರಂಗಿಲ್ಲ ಅಂತಂದೇನೆ. ನನಗೆ ಬೇಕಾ ತೊಗೊಂಡು ಸರಿ ಮನ್ವಿತ. ಮಕ್ಳು ಅದಾರಲ್ರಿ, ಮಕ್ಕಳ ಸಂಬಂಧ ಮಾಡ್ಬೇಕಲ್ಲ. ಆಮೇಲೆ ನಾನು ತಿಂದೇನು ಬಿಡ್ರಿ, ಮತ್ತು ಮಕ್ಳಿಗೆ ಅಷ್ಟೇ ಅಲ್ಲ, ಒಬ್ಬನೇ ಆದ್ರೆ ಏನಾರು ಹೊರ ತಂದು ತಿನ್ಬೋದು. ಇವ್ರ ಸಂಬಂಧ ಆಗಲಿ. ಏನೋ ಗೆಸ್ ಮಾಡಿ ಮನ್ವಿತ,
ಅನ್ನ.
ಅನ್ನ ಯಾವ ಅನ್ನ?
ಚಿತ್ರಾನ್ನ.
ಹ್ಞೂ ಟೊಮಾಟೊ ರೈಸ್ ಅಲ್ಲ,
ಟೊಮ್ಯಾಟೊ. ಟೊಮ್ಯಾಟೊ.
ಎಗ್ ರೈಸ್. ಹಿಡ್ಕೋ.
ಈಗ ನೋಡ್ರಿ, ನಾನು ಮೊಟ್ಟೆ ಹಾಕಿ ಎಗ್ ರೈಸ್ ಮಾಡೀನಿ ರೀ. ಇದ್ರೊಳಗೆ ನಾವು ಪಲಾವ್ ಹೆಂಗೆ ಮಾಡ್ತೀವಲ್ಲ ಹಂಗೆ ಮಸ್ತ್ ಅದ ನೋಡ್ರಿ. ಫುಟ್ಪಾತ್ನಾಗ ಮಾಡಿರ್ತಾರೆ ಎಗ್ ರೈಸ್, ಅದೇ ಟೈಪ್ ಆಗೈತಿ. ಈಜಿ ಇದು. ಮತ್ತೆ ರೈಸ್ ಮಾಡ್ಕೊಂಡು ಮತ್ತೆ ಮಾಡ್ಬೇಕು ಅನ್ನಂಗಿಲ್ಲ. ಒಂದು ಸಲ ಟೊಮೆಟೊ ಒಳಗಡೆ ಹೆಚ್ಕೊಂಡು ಒಗ್ಗರಣೆ ಕೊಟ್ಬಿಟ್ರೆ ಹೊಟ್ಟೆ ತುಂಬಂಗೆ ಆಕೈತಿ ರೀ. ಲಿಂಬೆನ ಉಳ್ಳಾಗಡ್ಡಿ ರೆಡಿ ಐತ್ರಿ ಈ ಕಡೆ.
ಪಪ್ಪ, ಲಿಂಬೆ ಹಣ್ಣು ಸೂಟಿನ ಲಿಂಬೆ ಹಣ್ಣು ನಾನು.
ಸರಿತಾನು ಸುಡೋದು ಸರಿತಾನು ಹಿಂಗಾಗ್ಯದ ನೋಡ್ರಿ. ಸ್ವಲ್ಪ ಹೇಳ ಅಮ್ಮ ಅಮ್ಮ ಮಾಡಿ ಅದು ಸಡ್ಕೊಂಡು ಸಡ್ಬೇಕು ಊಟ ಮಾಡಿ ಸಡ್ಗೋ. ಮೊದ್ಲ ಸರ್ಗ ಕುಂತೀವಿ, ಮತ್ತೆ ಸರ್ಗ ಬೇಡ.
ಸುವಾದತ್ತಿಲ್ಲ ನಿನ್ನ.
ಮುಂಜಾನೆ ನಾನು ಮಾಡುವಾಗ ಹೆಂಗೆ ಹೋದಿ ನೋಡು. ಪಡ್ಡು ತೊಗೊಂಡು ಮತ್ತೆ ಎಲ್ಲರಿಗೂ ಬಿಸ್ಲ ಬಂದು ಕೊಟ್ಬಂದೀನಿ.
ಪಪ್ಪ, ಲಿಂಬೆ ಹಣ್ಣು.
ಹ್ಞೂ ಬಾ, ಸಾಕು ಬಿಡಪ್ಪ.
ಈ ಹುಡುಗ ನೋಡ್ರಿ, ಅವ್ರ ತಮ್ಮ ಮಕ್ಕೊಂಡನ. ನನಗೂ ತೋರಿಸ್ತೀನಿ. ಸಿಕ್ಕಾಪಟ್ಟೆ ಬೇರ್ಸರಾಗ್ಯಾವು ಕುತ್ತಿಗ್ಯಾಗ. ನನಗೂ ನಾ ಪೌಡ್ರ್ ಹಚ್ಚಿದ. ಈಗ ಅವ್ರ ತಮ್ಮಗೆ ಹಣಿ ಮೇಲೆ ಆಗ್ಬಿಟ್ಟವ್ರಿ. ಹಾಗಾಗಿ ಮಕ್ಕೊಂಡು ಹುಡುಗನ ಹೊಳಿಸ್ಕೊಂಡು ಬಂದು ಹಚ್ಚಾಕತ್ತೆ. ನಾನು ಇಂಥವು ಆರೈಕೆ ಮಾಡೋದು ಭಾಳ ಖುಷಿ ಅವನಿಗೆ, ಭಾಳ ಇಂಟ್ರೆಸ್ಟ್ ಅವನಿಗೆ ಇಂಥದ್ರಾಗ. ಯಾರಿಗಾರ ಏನಾರ ಐತಂದ್ರೆ ವಿಕ್ಸ್ ಹಚ್ಚೋದು, ಇಂಥದ್ದು ಪೌಡ್ರ್ ಹಾಕೋದು, ಆಯಿಂಟ್ಮೆಂಟ್ ಹಚ್ಚೋದು, ಗುಳ್ಗೆ ಹಾಕೋದು ಭಾಳ ಇಂಟ್ರೆಸ್ಟ್ ಇಬ್ರಿಗೂ. ನನಗೂ ಹಚ್ಚಾರ್ರಿ ಈಗ ಇಷ್ಟೊತ್ತು. ಈಗ ಅದಕ್ಕೆ ನೆನಪಾತ ತನಗೂ ಆಗ್ಯಾಕಂದು ಹಚ್ಚೋಗಂದೆ, ಮತ್ತು ಬಂದು ಹಚ್ಚಕತ್ತಾನ. ನಂಗೆ ನೋಡ್ರಿ ಇಲ್ಲಿ ಹೆಂಗೆ ಮಾಡೋಣ ಕುತ್ತಿಗೆನ ಫುಲ್ ಹಾಗೆ. ಹಂಗಾಗಿ ಸ್ವಲ್ಪ ಸರ ಕೈಯ ತಗೊಂಡೇನ್ರಿ. ಚುಚ್ಚಾಕತ್ಬಿಟ್ಟು ಬಿಸ್ಲಿಗೆ ಹೋದಾಗಂತೂ ಬಗ್ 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 ಉರಿಯಾಕತ್ತಿದ್ವು. ಈಗ ನಂಗೆ ಅವ್ರು ಯಾವುದು ಭಾಳ ಆಗ್ಯಾವ್ರಿ. ನಂಗೆ ಅಕ್ಕಿದ್ದಿಲ್ಲ, ಬೆವಿತಿದ್ದೆ ಖರೆ, ಅದು ಬೆವ್ರು ಸಲ ಆಗಿದ್ದು ಸುಳ್ಳು. ಇದುವರೆಗೂ ಜಗ್ಗು ಒಳೆ ಹೆಂಗಂದ್ರೆ ಸೀರ್ ಅಂತಾರಲ್ರಿ ಹಂಗೆ ನುಚ್ಚು ವರ್ಸಂಗೆ ಐತಿ ಕುತ್ತಿಗೆ ತುಂಬ ಅಷ್ಟಾಗ್ಯಾವು. ಇದು ಹಚ್ಚಿದ್ರೆ ಸಾಬಾಕವ್ರಿ ಅವು, ಚುಚ್ಚೋದಿಲ್ಲ. ಡಾಕ್ಟ್ರ್ ಕಡೆಯಿಂದ ಬರ್ಸ್ಕೊಂಬಂದು ಬರ್ಸ್ಕೊಂಡು ತೊಗೊಂಬಂದಿದ್ದಿದ್ನ ಹೋದ ವರ್ಷ ತನು ಮನ ಸಲುವಾಗಿ. ಈಗ ನನಗೂ ಹೆಲ್ಪ್ ಆತರ ದೊಡ್ಡವ್ರಿಗೂ. ನನ್ನ ಮುಗ್ಷನ್ ಈಗ ಅವ್ರ ತಮ್ಗೆ ಆತ ಹಚ್ಚಿದ್ಯಾ?
ಮಮ್ಮಿ, ಆಯ್ತು.
ಹ್ಞೂ, ಹೋಗಿ ಕೈ ತಗೊಂಬ. ಊಟ ಆತ್ರಿ. ಯಜಮಾನ್ರೆ ಬಿಸಿ ಊಟ ಮಾಡಿಸಿದ್ರು ನನಗೂ, ನಾನು ಊಟ ಮಾಡಿದೆ, ಇವರು ಊಟ ಮಾಡಿದ್ರು. ಅವರಿಬ್ಬರು ತಂದೆ ಮಗ ಮಲ್ಕೊಂಡ್ರು. ಅಡುಗೆ ಮನೆ ನೋಡಿ ತಕ್ಕದ್ದು ಮಾಡಿದ್ರು ಯಜಮಾನ್ರು. ನಾನು ಬೆಳಿಗ್ಗೆ ಪಡ್ ಮಾಡಿ ಹಂಗೆ ಬಿಟ್ಟುಬಿಟ್ಟಿದ್ದೆ. ಹಾಗಾಗಿ ಅಷ್ಟು ಕ್ಲೀನ್ ಮಾಡಿಕೊಂಡೆ. ರಾಶಿ ಬಾಂಡೆ ಇಟ್ಟೇನಿ ರೀ. ಬೆಳಗಿಂದ ಬಾಂಡೆ ತಿಕ್ಕೇ ಇಲ್ಲ, ಇವತ್ತು ಸಟ್ಕೊಳೋದಾಗೈತಿ. ಇಬ್ಬರು ಅವರೊಮ್ಮೆ ಆದ ನಂದೊಮ್ಮೆ ಶಡವ ಆತ. ಹಂಗೆ ಇಷ್ಟು ಅಲ್ಲಿ ಮೊಸರೆಲ್ಲ ಬಳಿಚಿ ಚೆಲ್ಲಿ ಇಟ್ಟೀನಿ ರೀ. ಬಂದು ಬಾಂಡೆ ತಿಕ್ತೀನಿ.
ಗುತ್ತಿಗೆಲ್ಲ ವೈಟ್ ವೈಟ್.
ಹಾಂ, ಆಗ್ಲ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎದ್ದೋಗಿ ಬಾಂಡೆ ತಿಕ್ತೀನಿ ರೀ. ಬಾ ಮಕ್ಕ ಬಾ ನೀ ಸ್ವಲ್ಪ.
ನಾವು ಕೊಡಲ್ಲ.
ಸ್ನೇಹಿತರೆ, ಈಗ ನೋಡ್ರಿ ಸಂಜೆ ಆಗೈತಿ. ತನು ಮನು ಭಾಳ ಖುಷಿ ಖುಷಿಯಿಂದ ವೇಟ್ ಮಾಡಾಕತ್ತಾರ ದಾರಿ ಕಾಯ್ದ ಕಾಯ್ದ.
ಮಾಮ ಬರ್ತಾನೆ.
ಯಾಕಂದ್ರೆ ಇವತ್ತು ನಮ್ಮ ತಮ್ಮ ಬರಾಕತ್ತೇನ್ರಿ, ನಮ್ಮ ಚಿಕ್ಕಮ್ಮನ ಮಗ ಬರಾಕತ್ತೇನ, ಪರ್ಶ ಮಾಮ ಪ್ರಶಾಂತ್ ಅಂತೇಳಿ.
ಬಸ್ಸ ಮಾಮ. ಬಸ್ಸ.
ನೀವು ನಿಮ್ಗೆ ಗೊತ್ತಿರ್ತ ಅನ್ಕೋತೀನಿ, ಮೊನ್ನೆ ನಮ್ಮ ತವ್ರ ಮನೆ ಲಾಗ್ಸ್ ಒಳಗೆ, ಜಾತ್ರೆ ಲಾಗ್ಸ್ ಒಳಗೆ, ಶಾರ್ಟ್ ಶಾರ್ಟ್ ಒಳಗೆಲ್ಲ ಹಿಡ್ದೀನಿ ಅವನ್ನ. ರೆಗ್ಯುಲರ್ ವ್ಯೂವರ್ಸ್ ಆದ್ರೆ ಗೊತ್ತಿರ್ತೈತಿ ಯಾರಂತೇಳಿ. ಹಾಗೆ ಇನ್ನೊಂದು ಕರೆಕ್ಟ್ ಅರ್ಥ ಆಗಂಗೆ ಹೇಳ್ಬೇಕಂದ್ರೆ, ರೇಣುಕಾ ಬಂದಿದ್ಲಲ್ಲ ನನ್ನ ಹತ್ರ ಇಲ್ಲಿ, ನಾನು ಬಿದ್ದಾಗ ನಮ್ಮ ಮನೆ ಓಪನಿಂಗ್ ಟೈಮ್ನಾಗೆಲ್ಲ ಇಲ್ಲೇ ಇದ್ಲಲ್ಲ, ಅವ್ರ ಅಣ್ಣ, ಸ್ವಂತ ಅಣ್ಣ, ಚಿಕ್ಕಮ್ಮನ ಮಗ, ಅವ್ನು ಬರಾಕತ್ತೇನ್ರಿ. ಹಾಗಾಗಿ ತನ್ನ ಮನೆ ಫುಲ್ ಖುಷಿಯಾಗ್ಯಾರ. ಅದು ಫಸ್ಟ್ ಟೈಮ್ ಬರಾಕತ್ತೆ. ನಾವು ಮದುವೆಯಾಗಿ ಎಂಟು ಒಂಬತ್ತು ವರ್ಷದಾಗ ಇದೇ ಫಸ್ಟ್ ಟೈಮ್ ಅವ್ನು ನಮ್ಮೂರು ಬರ್ತಿರೋದು. ಹಂಗಾಗಿ ಕಾಯಕತ್ತಾರೆ, ಯಾವಾಗ ಬರ್ತಾನೆ ಯಾವಾಗ ಬರ್ತಾನೆ ಅಂತೇಳಿ. ಈಗ ನಾನು ಸ್ನ್ಯಾಕ್ಸ್ಗೆ ಅಂತೇಳಿ ಆಗಲೇ ಆಲೂಗಡ್ಡೆ ಕುದಿಯಕತ್ತೀನಿ ರೀ. ಈಗ ಕುದ್ದವು, ಈಗ ಅದನ್ನ ಬಿಡಿಸಿ ಸ್ವಲ್ಪ ಅದನ್ನ ಸ್ಮ್ಯಾಶ್ ಮಾಡಿ ಅದನ್ನ ಸ್ವಲ್ಪ ಪಲ್ಯ ಮಾಡಿ ಇವತ್ತು ಸ್ಪೆಷಲ್ ಸ್ನ್ಯಾಕ್ಸ್ ಮಾಡತ್ತೀನಿ.
ಕಟ್ಲೆಟ್.
ಬಟ್ ಸ್ನ್ಯಾಕ್ಸ್ ಟೈಮ್ ಮೀರೈತಿ, ಎಂಟು ಗಂಟೆ ಐತ್ರಿ ಅಲ್ಲೇ. ಇರಲಿ, ರಾತ್ರಿ ಊಟದಾಗ ಸೈಡ್ ತಿನ್ನಕ್ಕೆ ಬರ್ತೈತಿ, ಹೇಗೂ ಮಾಡಬೇಕು. ಹಾಗಾಗಿ ಇಬ್ಬರು ಖುಷಿಯಿಂದ ಕುಣ್ಯಾಕತ್ತಾರೆ, ಮಾಮ ಬರೋದು ಕಾಯ್ಕೊತಾರ, ಮಾಮ ಬರೋದನ್ನ. ಬರ್ರಿ, ಈಗ ನಾನು ಕಟ್ಲೆಟ್ ಅಂತಾರೆ ಅದಕ್ಕೆ. ಇಲ್ಲಿ ನಮ್ಮ ಅಂಗಡಿ ಬಾಜು ಮಾಡ್ತಾರೆ ಅದನ್ನು. ಇವರು ತಿಂದಾರೆ ಈಗ ಪ್ರತಿ ಸಲ ಯಾವಾಗ ಹೋದಾಗ ತೊಗೊಂಡು ತಿಂದಾರ. ನಾನು ತಿಂದೀನಿ, ಟೇಸ್ಟ್ ಚಲೋ ಇರ್ತೈತೆ ರೀ. ಬ್ರೆಡ್ಡಿನ ಮಾಡೋದು ಅದು. ಮನ್ಯಾಗ ಬ್ರೆಡ್ ಅದಾವ. ಈಗ ನಾವು ನಾವು ಊರಿಗೆ ಹೊಂಟ್ರೆ ಮತ್ತೆ ಬ್ರೆಡ್ ಕೆಡ್ತಾವು. ನೋಡ್ರಿ, ಮನೆ ತಂದಿದ್ದು ಒಂದು ಬಂಡಲ್ ಫುಲ್ ಹಂಗೆ ಐತಿ ಬ್ರೆಡ್. ಹಾಗಾಗಿ ಮಾಡಿಬಿಟ್ರೆ ಇಷ್ಟಪಟ್ಟು ತಿಂತಾರೆ ಇವರು. ಬರ್ರಿ ತೋರಿಸ್ತೀನಿ ಅಂತ. ಬ್ರೆಡ್ಡು ಆಲೂಗಡ್ಡೆ ಬೇಕು ಅದಕ್ಕೆ, ಕಡಲೆ ಹಿಟ್ಟು ಬೇಕು ರೀ. ತೋರಿಸ್ತೀನಿ ಹೆಂಗೆ ಮಾಡೋದು, ಸೂಪರ್ ಐತೆ ಟೇಸ್ಟ್ ಮಾತ್ರ.
ಹಾಂ ಪರ್ಶು, ಆರಾಮ? ಬಂದು ನೋಡ್ರಿ ನಮ್ಮ ಮಳೆ ಫಸ್ಟ್ ಟೈಮ್ ಒಟ್ಟ ಬಂದಿದ್ದಿಲ್ಲ ರೀ. ಹೆಂಗೈತೆ ನಮ್ಮ ಬಾಗಲಕೋಟೆ, ಹೆಂಗೈತಿ?
ಚೆನ್ನಾಗಿದೆ
ಎಷ್ಟು ಆತ ಜರ್ನಿ? ಮೂರು ತಾಸು ಆತ, ನಾಲ್ಕು ತಾಸು ಆತ?
ಮೂರು ತಾಸು.
ಆತ. ನಾವು ಬರೋದ ನೋಡ್ದಾಗೈತಿ, ನೀವು ಬರೋದು ನಾವು ನೋಡ್ಬೇಕು ನೋಡ. ಇಷ್ಟು ಕಷ್ಟಪಟ್ಟು ಬಂದಿರ್ತೀವಿ ನಾವು, ಬಂದಾಗೆಲ್ಲ ಹಿಂಗೆ ಆರೈಕೆ ಮಾಡ್ಕೊರ ನಮ್ಗೆ. ಇನ್ನೇನು
ಅಲ್ಲಿ ಐದಕ್ಕೆ ಬಿಟ್ಟಣ.
ಐದು ಗಂಟೆಗೆ ಬಿಟ್ಟಿದ್ದೆ, ಈಗ ಎಷ್ಟು ಎಂಟು ಗಂಟೆ ಆತ. ಊಟ ಟೈಮ್ಗೆ ಚಾ ಕುಡಿ. ಅಂಗಡಿಯಾಗ ನಿಲ್ರಿ. ಹಂಗಾಗಿ ಸ್ವಲ್ಪ ಹುಡುಗರ ಕೈ ಗಾಡಿ ಕೊಟ್ಟೆ, ಮನೆ ಮುಡ್ಸಾಕತ್ತೇವ್ರಿ ನಮ್ಮ ಬೀಗರಿಗೆ.
ಹಾಯ್,
ಆರಾಮಿದ್ದೀರಲ್ಲ?
ಆರಾಮದೀವ.
ಹ್ಞೂ, ಏನು ಮಾಡ್ತೀರಿ?
ನಾವೊಂದು ಸ್ಪೆಷಲ್ ನಾವೊಂದು ಸ್ಪೆಷಲ್ ಮಾಡಕ್ ಕುಂತೀವಿ ನಿಂಗೆ.
ಅವರು ಅವರು ನೀ ಬರೋ ದಾರಿ ಕಾಯೋದು ಬರೀ, ಎಲ್ಲದ ಪರ್ಶಮಾಮ, ಎಲ್ಲದ ಪರ್ಶಮಾಮ.
ಹಾಂ, ಬಸ್ ಲೇಟ್ ಮೂರು ತಾಸು.
ಮೂರು ತಾಸು ಬೇಕು.
ನೀನು ನಿಂತ
ಹಾಗಾಗಿ ಟ್ರೈನ್ ಬಯಸೋದು ನಾವು. ಕುಂದ್ರ.
ಮಾಮ, ನಾವು ಸ್ನ್ಯಾಕ್ಸ್ ಮಾಡಕ್ ಕುಂತೀವಿ.
ಏನು ಮಾಡಿದ್ರಿ?
ಸ್ನ್ಯಾಕ್ಸ್, ಕಟ್ಲೆಟ್ ಕಟ್ಲೆಟ್.
ಪ್ಯಾಕ್ ಮಾಡಿದ್ರೆ? ಹಾಂ.
ಇನ್ನೂ ಮಾಡಿಲ್ಲ.
ಬಾ ಮಗ ತಗೋ ಬಾ.
ಮ್ಯಾಮ್, ಸಾಕ.
ನೋಡೇ ಅಲ್ಲ ಮಾರಾಯ.
ಅವ್ರ ಮಾಮಾಗ ಶವರ್ ಚಾಲು ಮಾಡ್ಕೊಂಡ್ ಕಾಣತ್ತೆ, ನಾಳೆ ಚಾಲು ಮಾಡಕ್ಕೆ ಹೋಗ್ಯಾರ, ಹೇಳ್ಕೊಡಕ್ಕೆ ಹೋಗ್ಯಾರ. ಬಾ ಮನು. ಹ್ಞೂ, ಸ್ಲೋ ಹೋಗೋಕ ಹೇಳ್ತಾನೆ ತೋ.
ನಮ್ಮ ಪಪ್ಪ ಅಂದಾಜು ಟವಲ್ಲ.
ಮನೆ ಚಲೋ ಐತಲ್ಲ, ಭಾರಿ ಐಶ್ವರ್ಯ.
ಹ್ಞೂ, ಭಾರಿ ಐತೆ.
ಮನೆ ಮನೆ ಅಲ್ಲ ಇಲ್ಲಿ.
ಹ್ಞೂ, ನೀವು ನಾವು ಎಂಟು ಮೂರು ಒಂಬತ್ತು ವರ್ಷ ಆತು ನಾವು ಬಾಗಲಕೋಟೆ ಸೇರಿ ಮದುವೆ ಆಗಿ. ನೀವು ಇಷ್ಟು.
ಒಂಬತ್ತು ವರ್ಷ ಅದ.
ಹ್ಞೂ
ಮತ್ತೆ
ಹೌದಾ?
ಹ್ಞೂ ಅಲ್ಲ, ಒಂಬತ್ತು ವರ್ಷ ಆತು. ಫಸ್ಟ್ ಸಲ ಬಂದ ನೋಡ್ರಿ ಇವ. ಏನೋ ರೇಣುಕಾರ ಒಂದು ಬ ಎರಡು ಸರಿ ಬಂದ ಆಕಿ. ಎರಡು ಸರಿ ಬಂದ.
ಬಂದ.
ಒಂದು ಸರಿ ತನು ಇನ್ನೂ ಸಾಂದಿತ್ತು, ನಾನಾ ಕರ್ಕೊಂಬಂದಿದ್ದೆ ನಿಮ್ಮೂರಿಂದ ಬರುವಾಗ.
ಹ್ಮ್
ಒಂದು ಸರಿ ನಾನು ಆರಾಮಿಲ್ದಂಗೆ ಆಯ್ತಲ್ಲ, ಅವಾಗ ಒಬ್ಬಾಕೆ ಬಂದಲ್ಲ ಅಲ್ಲಿಂದ.
ಹ್ಮ್
ಹ್ಞೂ, ಅವಾಗೊಮ್ಮೆ ಎರಡು ಸಲ. ಆವಾಗ ಬಂದಾಗ ಭಾಳ ದಿನ ಇದ್ದಿದ್ದ ಅವಳು, ನಾ ಬಿದ್ದಾಗ ಬಂದಾಗ.
ಹ್ಞೂ ಮೊನ್ನೆ ಒಂದು ತಿಂಗಳ ಇದ್ದಲ್ಲ.
ಹಾಂ, ತಿಂಗ್ಳು.
ಮನಿ ಮನೆ ಓಪನಿಂಗ್
ಒಂದ್ ತಿಂಗಳಲ್ಲ,
ಹಾಂ, ಮನೆ ಓಪ್ನಿಂಗ್ನಾಗ ಅದು.
ಮಾಡ್ಕೊಂಡು.
ಒಂದ್ ತಿಂಗಳಲ್ಲ, ಒಂದೂವರೆ ತಿಂಗಳ.
ಒಂದೂವರೆ ತಿಂಗ್ಳು. ನಾನು ಅಲ್ಲಿಂದ ಬಿದ್ದು ಬಂದೆಲ್ಲ, ಅಲ್ಲಿಂದ ಹಿಡಿದು ಮನೆ ಓಪ್ನಿಂಗ್ ಮುಗಿಸ್ಕೊಂಡು ಜನವರಿಗೆ ಹೋಗ್ಯಾ, ಡಿಸೆಂಬರಿಗೆ ಮುಗೀತಾ ಜನವರಿ.
ಹಾಂ ಹ್ಞೂ
ಹೆಂಗಾತು ಪ್ರಯಾಣ, ಸುಖಕರವಾಯ್ತಾ?
ಆರಾಮ ನೀವು?
ಹಾಂ, ಏನು ಅದು ಬೇಸ್ರ ಆಗತ್ತೆ ಬಿಡ, ಮೂರು ಮೂರು ತಾಸು ಕುಂದ್ರದಲ್ಲ, ಬೇಸ್ರ ಆಗತ್ತೆ, ಕೆಟ್ಟ ಬೇಸ್ರ
ಬಸ್ ಯಾಕೆ ಗಾಡ್ಲಿ ಇಲ್ಲ.
ಮಾಮ, ನಾನು
ಆಗತ್ತೆ.
ಅಲ್ಲಿ ಊರ ಮೂರುವರೆ ಬಿಟ್ಟಿದೆ.
ದಾಸ್ ಏ ಅಲ್ಲೋಗ.
ಊರ ಮೂರುವರೆ ಬಿಡು.
ಓಡಾಡ್ಯಾಗ ಬಸ್ಸ ಲೇಟ ಬರೈತಿ.
ಹೌದಪ್ಪ, ನಿಮ್ಮೂರ ಅದೊಂದು ತೊಂದ್ರೆ ಟೈಮ್ ಟೈಮ್.
ಮೂರು ಗಂಟೆಗೆ ಬ ಎರಡು
ಮೂರಕ್ಕೆ ಎರಡಕ್ಕೆ ಐತೆ ಅಂದ್ಲ ಬಸ್, ಎರಡಕ್ಕೆ ಹತ್ತಿಸ್ತೀನಿ ಅಂದ್ಲಾಕಿ ಅಕ್ಕ.
ಎರಡರ ಬಸ್ ಇಲ್ಲ, ಅದು ಮೂರಕ್ಕೆ ಬಸ್ ಬಸ್ ಮೂರಕ್ಕೆ ಬ ಬಸ್ ಮೂರುವರೆ ಬಂದ ಇವತ್ತು.
ಬಸ್ ಬರತ್ತ. ಹೌದನಾ?
ಹಂಗಾಗಿ ಲೇಟ್ ಆಗ್ಬಿಡ್ತು. ಗದಿಗೆ ನಾಲ್ಕೂವರೆಗೆ ಬಂದೈತಿ.
ಹಾಂ, ನೋಡ್ರಿ, ಕರೆಕ್ಟ್ ಎಂಟು ಹದಿನೈದು ಆತು. ಈ ಬಂದ ನಾ ಹೇಳಿದ್ನಿಲ್ಲ ಹಿಂಗೆ ಎಂಟು ಎಂಟು ಹದಿನೈದು ಬೇಕು ನಿಮ್ಮ ಮನೆಗೆ ಬರಾಕ ಅಂತೇಳಿ.
ಕರೆ ಹಂಗಾತು.
ಕರೆಕ್ಟ್ ಎಂಟು ಹದಿನೈದಕ್ಕೆ ಬಂದ. ಬಿಟ್ಟಿದ್ದು ಮೂರುವರೆಗೆ, ಒಡ್ಡಟ್ಟಿ ಬಿಟ್ಟಿದ್ದೆ ಮೂರುವರೆಗೆ.
ಹಾಂ
ಯಪ್ಪು, ಐದು ತಾಸು ಆಯ್ತು.
ಐತಾ?
ಮತ್ತೆ ಅದಕ್ಕೆ ಇಲ್ಲಿಂದ ಬರ್ತೀವಲ್ಲ ನಾವು, ಅದಕ್ಕೆ ಹಂಗೆ ಜರ್ನಿ ದೂರ ಆಗತ್ತಲ್ಲ, ಹೈರಾಣಾಗಿ ಬಂದ್ಬಿಡ್ತೀವಿ.
ಜಾತ್ರೆ. ಹ್ಞೂ
ಹಾಗಾಗಿ ಅಡ್ಡಾಡಕ್ಕೆ ಬೇಸರ.
ಹ್ಞೂ
ಚಟಿಕೆ ಮುಟಿಗೆ ಎದಕ್ಕಾರ ಕರೀತಾರಲ್ಲ, ಗುತ್ತಿಗೆ ಬಂದ್ಬಿಡ್ತೈತೆ ನಂಗೆ ಹೋಗೋದು ಅನ್ನತ್ಲೆ.
ದಾರೆ ಜಾತ್ರೆ
ಅದಕ್ಕೆ ಹೋದ್ರೆ ಏನೋ ಹೋದ್ರು ಏನೋ ಅಂತಾರಲ್ಲ ಅದು ಹಂಗೆ ಬಂದ್ರೆ ಬರ ತುಣಿ, ಹೋದ್ರೆ ಹೋಳಿ ಹುಣಿ, ಹಾಂ ಹಂಗೆ ಮಾಡ್ಬಿಡ್ತೀವಿ ನಾ.
ಹೋದ್ರ
ಅದಕ್ಕೆ ಊರಿಗೆ ಹೋಗಿ ಬಂದ್ಯಾ? ಅಂಗಡಿಗೆ ಹೋಗೇ ಬಂದು ಚಾ ಕುಡ್
ಹಾಂ ಅಂಗಡಿಗೆ ಮತ್ತೆ ಚಾ ಕೊಡ್ನ,
ಮತ್ತೆ
ಚಾ ಕುಡ್ದು ಬಂದ್ಯಾ?
ಚಾ ಕೊಡುದು.
ಹ್ಞೂ.
ಹ್ಞೂ ಸಕ್ಕರೆ ಚಾ ಸೂಪರ್.
ಹೆಂಗಾಯ್ತು ಸಕ್ರೆ ಚಾ? ಮನಿ ಬರಿ ಚೆಕ್ ಮನಿ ಕಲಿ
ಸಕ್ರೆ ಚಾ ಸೂಪರ.
ಉಡಾಳ ಉಡಾಳ ಕೆಮ್ಮಿ ಬರ್ರಿ, ಕೆಮ್ಮೆ ಬರ್ರಿ. ಹ್ಞೂ ಏನು ಮಾಡ್ತೀರಿ? ಹ್ಞೂ
ಅವ ಅಲ್ಲೇ ಇರ್ತಾನಂತ್ಲ, ಇಟ್ಕೊಂಬಿಟ್ರ ಒಯ್ದು ನಿಮ್ಮ ಊರಿಗೆ ಆತನ.
ಬರ್ತೀಯಾ?
ಅಲ್ಲೇ ಇಟ್ಕೊಂಡ್ಬಿಡಾತೀನಿ.
ಪ್ರೀತಿಯ ಬರ್ತೀಯ ಆಗಿದ್ದ
ಹ್ಞೂ.
ಅವರ ಬೇಡ
ಟೈಮ್ ನೋಡ್ರಿ ಕರೆಕ್ಟ್ ಒಂಬತ್ತು ಹತ್ತಾಯ್ತು. ಅಂಗಡಿ ಕೆಲಸ ಎಲ್ಲ ಮುಗೀತ್ರಿ. ದಿನ ದಿನ ಒಂಬತ್ತುವರೆ ತನಕ ಆಗಿತ್ತು ರೀ, ಒಂಬತ್ತು ಇಪ್ಪತ್ತೊಂಬತ್ತುವರೆ ತನಕ ಆಗಿತ್ತು. ಇವತ್ತು ಒಂಬತ್ತು ಹದಿನೈದಕ್ಕೆ ಎಲ್ಲ ಕೆಲಸ ಮುಗೀತ್ರಿ. ಇನ್ನೇನು ಬಾಗಿಲ ಕಿಲಿ ಹಾಕಾಕತ್ತೀನಿ, ಅಂಗಡಿ ಕಿಲಿ ಹಾಕೊಂಡು ಹೋಗ್ತೀನಿ ರೀ. ಯಾಕಂತಂದ್ರೆ ಇವತ್ತು ಮನೆಗೆ ಹಳೆ ಬಂದಾನಲ್ರಿ, ಮನೆಗೆ ಬೀಗ್ರು ಬಂದವ್ರು, ಹಾಗಾಗಿ ಇವರು ನಾಳೆ ಊರಿಗೆ ಹೊಂಟಾರು. ಅದ್ರ ಸಂಬಂಧ ಜಲ್ದಿ ಬಂದ್ ಮಾಡಿದೆ. ಬಂದಾಗ ಮತ್ತೆ ಸ್ವಲ್ಪ ಅವ್ರು ಅಷ್ಟು ದೂರಿಂದ ಬಂದಿರ್ತಾರಲ್ಲ, ಒಂದು ನಾಲ್ಕು ಮಾತುಕತೆ ಆಗೈತೆ. ಮತ್ತು ಮುಂಜಾನೆ ಎದ್ದು ನಾವು ಈ ಕಡೆ ಬರೋರು, ಹಾಗಾಗಿ ಹಾಗಾಗಿ ಜಲ್ದಿ ಬಂದ್ ಮಾಡಿ ನೋಡ್ರಿ. ಹಾಂ,
Mutton sweet mutton ಅದು ಮಟನ್.
mutton ಸ್ವೀಟಾ, ಮಕಾನ ಸ್ವೀಟ್ ಮಟನ್. ಹಾಂ,
ಈಗ ನೋಡ್ರಿ ಟೈಮು ಪೌಣೆ ಹತ್ತಾತು. ಎಷ್ಟು ಹತ್ತುವರೆ ಬಂದಾರ.
ಜಲ್ದಿನೇ ಬಂದಿರಿ. ಇಷ್ಟೊತ್ತನ ಸ್ವಲ್ಪ ಹಳೆಯ ಜೊತೆ ಮಾತಾಡಿದ್ವಿ. ಟೈಮ್ ಒಂಬತ್ತುವರೆ ಪೌಣೆ ಹತ್ತಾತು. ಹೆಂಗೈತಪ್ಪ ಪರ್ಷ ಮನೆ?
ಮನೆ ಚಲೋ ಐತೆ ನಮ್ಮ.
ಹ್ಞೂ, ಚಲೋ ಐತೆ. ನೀವು ಒಟ್ಟ ಬಂದಿದ್ದು, ನಮ್ಮ ಹುಡುಗ ಒಟ್ಟ ಬಂದಿದ್ದಿಲ್ಲ ರೀ ಇವ. ಉಳ್ಕದಾರ ತಮ್ಗಳೆಲ್ಲ ಬಂದಿರು ಇವ್ರು ತಮ್ಮಾರ. ಇವನ ಭಾಳ ಬಿಜಿ ಪರ್ಸನ್ ರೀ ಹುಡುಗ. ಹಂಗಾಗಿ ಅಂತಿದ್ದು ಬಂದಾನು, ಖುಷಿ ಆಯ್ತು ನಮ್ಮ ಪರ್ಷ ಬಂದಿದ್ದಕ್ಕೆ. ಏನು ಮಾಡಿದ್ದಿ ತಮಗೆ ಸ್ಪೆಷಲ್?
ಈಗ ಗ್ರೇವಿ
ಎಗ್ ಗ್ರೇವಿ ಏನೋ ಬೇರೆ ಬೇರೆ ಕಾಣತ್ತಲ್ಲ.
ಹೆಂಗೆ ಕಾಣತೈತಿ?
ಹ್ಞೂ, ಹೋಟೆಲ್ ಸ್ಟೈಲ್ ಮಾಡ್ದಂಗೆ ಮಾಡಿದೆ.
ಹ್ಞೂ ಚಂದ ಐತಲ್ಲ?
ಎಷ್ಟು ತೊಗೊಂಡು? ಅರ್ಧ ತಾಸು ಒಂದು ತಾಸು?
ಏ ಇಲ್ರಿ, ಒಂದು ಹದಿನೈದು ನಿಮಿಷ ಬೇಕು ನಂಗೆ ಅಷ್ಟೆ.
ಹ್ಞೂ, ಚಪಾತಿ ಗ್ರೇವಿ ಮಾಡ್ಯಾಡ್ರಿ. ನಾಳೆ ಹೋಗ್ಯಾಡ್ರಿ, ಗಂಟು ಮುಟ್ಕೊಂಡು ಹೋಗ್ಬಿಡ್ರಿ ಅತ್ತಾಗ. ಚಿಂತೆ ಬಿಡ್ರಿ, ಕಿರಿಕಿರಿ ಜಾಸ್ತಿ ಆಗೈತೆ ಲೇಪ ಇವ್ರದ್ದು.
ಏನು ಮಾಡ್ಯಾರ ಅವರು?
ಹಾಂ,
ಇದು ಇವ್ರದ್ದು ಕಿರಿಕಿರಿ ಐತಿ.
ನಿಮ್ಮ ಅವ್ರದ್ದಲ್ಲ, ನಿಮ್ಮ ಅಕ್ಕನ ಕಿರಿಕಿರಿ ಭಾಳ ಐತಿ.
ಹ್ಞೂ ಹೌದು,
ಬಿಸಿಲು ಜಾಸ್ತಿ ಆದ್ರೆ ತಡ್ಕೊಳಂಗಿಲ್ಲ.
ಅಲ್ಲ, ಈ ಯಾರಿಬ್ಬರ ಇದು ಕಿರಿಕಿರಿ ತಾಳಾರ್ದ ಈಗ ಅವ್ರ ಐತೆ.
ಹಾಂ, ಆ ಇಬ್ಬರ ಕಿರಿಕಿರಿಗಿಂತ ನಿಮ್ಮ ಅಕ್ಕನ ಭಾಳ ಕಿರಿಕಿರಿ. ಆಕಿ ಜಾಸ್ತಿ ಬಿಸಿಲು ಆಗ್ಬಾರ್ದು.
ಒಂದು ದಿನ ಇರಲ್ಲ ಅವ್ರನ್ನ ಕರ್ಕೊಂಡು.
ನಾ ಇಲ್ಲಿ ಮನೆ ಸುತ್ತ ಮಾಡ್ತಿದ್ದೆ ಅಲ್ಲ ಅದೇ.
ಒಂದಿನ ಹಾಂ, ಏನು ಮಾಡ್ತಾರ ಅವ್ರು?
ಹಾಂ, ಒಂದು ಕ್ಷಣ ಸುಮ್ಮನೆ ಒಂದು ಕಡೆ ಇರ್ತಾರಂಗೆ ಕೇಳತ್ತ ಅವರು.
ಇಲ್ಲಿಂದ ಅಲ್ಲಿ ಆತಾರಪ್ಪ, ಅಲ್ಲಿ ಇಲ್ಲಿ ಆತಾರ.
ಮತ್ತೆ ಹಂಗಲ್ಲ ಮಕ್ಳು ಅಂದಮೇಲೆ
ಅವ್ನು ನೋಡಿ ಏನು ಗೊತ್ತಾ ಇಲ್ಲ, ನಾ ಹೆಂಗೆ ಗೊತ್ತಲ್ಲ ಸೈಲೆಂಟ್ ಆಗಿ.
ನಾಜುಕ್ ಹಾಕುತ್ತಾನೀಗ ಮಂಗ್ಯ.
ಹಾಂ,
ನಾಳೆ ಬೀಚ್ ಹೋಗೋಣ.
ಬೀಚಿಗೆ ಹೋಗ್ತೀಯಾ?
ಹ್ಞೂ,
ಹೋಗೋಣ.
ಬೀಚ್ಗೆ ನಿಮ್ಮ ಅಮ್ಮ ಕರ್ಕೊಂಡು ಹೋಗಂತ ಬೀಚಿಗೆ ಬೀಚಿಗೆ ಕರ್ಕೊಂಡು ಹೋಗಲ್ಲ ನಾಳೆ ಅವ್ರಿಗೆ.
ಹೋಗಮ್ಮ ಈಗ ಹೋಗಿ ಬರೋಣ.
ಹ್ಞೂ, ಪರ್ ಊಟ ಮಾಡೋಣ್ರಿ.
ಸ್ನೇಹಿತರೆ, ಈಗ ನೋಡ್ರಿ ಲಗೇಜ್ ಪ್ಯಾಕ್ ಮಾಡತ್ತೀನಿ. ಇದ್ರೊಳಗೆ ಎಷ್ಟು ಜಾಸ್ತಿನೂ ಒಯ್ಯೋದಿಲ್ಲ ರೀ, ಯಾಕಂದ್ರೆ ಜಾಸ್ತಿ ದಿನ ಏನಿರೋದಿಲ್ಲ, ಎರಡು ದಿನದ ಬಟ್ಟೆಗೆ ಅಷ್ಟೆ. ಹಾಗಾಗಿ ನಾನು ಒಂದೊಂದು ಒಂದು ಸೀರೆ ಒಂದು ಡ್ರೆಸ್ ತೊಗೊಂಡೇನಿ. ಇವ್ರಿಗೆ ಎರಡೆರಡು ಪ್ಯಾಂಟ್ ಎರಡು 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 ಅಂಗಿ ತೊಗೊಂಡೇನಿ ಅಷ್ಟೇ ರೀ. ಮತ್ತು ಬ್ಯಾಗು ಯಾವಾಗಲೂ ಅದನ್ನ ಒಯ್ತಿದ್ದೆ ನಾನು. ಇನ್ನೊಂದು ಸೂರತ್ನ ತೊಗೊಂಬಂದಿದ್ದ, ಅದು ಮೊನ್ನೆ ಊರಿಂದ ಬರೋ ಕಿತ್ತು ಬಿಟ್ಟಿತ್ತು ರೀ. ಇದು ಒಂದು ಸೈಡ್ ಹಿಂಗೆ ಹಾಕೊಳ್ಳೋದು, ಅದು ಕಿತ್ತರೆ ಎದಕ್ಕೂ ಬರೋದೇ ಇಲ್ಲ ಹಾಗಾಗಿ ಇದ್ರೊಳಗೆ ಅಷ್ಟು ಬ್ಲೌಸ್ ಇಟ್ಟಿದ್ದೆ ನಾನು, ಅವಿಷ್ಟು ತೆಗೆದು ಅದಕ್ಕಿಟ್ಟು ಆ ಬ್ಯಾಗ್ ಖಾಲಿ ಮಾಡ್ಕೊಂಡು ತೊಗೊಂಡು ಹೊಂಟೇನಿ ರೀ. ಇದು ಚಾ ಪುಡಿ, ಚಾ ಪ್ರಿಯರಲ್ಲಿ, ಹಾಗಾಗಿ ಚಾ ಪುಡಿ ತೊಗೊಂಡೀನಿ. ಎಲ್ಲ ಬಟ್ಟೆ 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 ಎಲ್ಲೋದ್ರು.
ಒಟ್ಟು ತುಂಡ ಚಾಪುಲ್ಲ.
ಹಾಂ, ಹೊಟ್ಟೆ ಚಾಪುಡಿ. ಆಮೇಲೆ ಎಲ್ಲಿ ಹೋಗೋದನ್ನು ಬೇಜಾರಾಗದಂದು ಇವಾರಿ ಬಟ್ಟೆ ತುಂಬ ಬಟ್ಟೆ ತೊಗೊಂಡೋಗ, ಬಟ್ಟೆ ತಗೋ, ಬಟ್ಟೆ ತಗೋ, ಬಟ್ಟೆ ತಗೋ, ಬೇಜಾರಾಗ್ಬಿಡ್ತೈತಿ. ಮತ್ತೆ ಒಂದು ತರಬೇಕು, ಒಗಿಬೇಕು, ಮತ್ತೆ ಎಲ್ಲಿ ತರನೇ ಇಟ್ಕೊಳ್ಬೇಕು, ಬೇಸರ ಅನ್ಸ್ಬಿಡ್ತೈತಿ. ಸೀರೆನ ಇದನ್ನ ತೊಗೊಂಡೀನಿ, ನನ್ನ ಫೇವ್ರೇಟ್ ಸೀರೆ ಇದು. ನಾ ಇನ್ನೊಂದು ತೊಗೋಬೇಕಂತ ಮಾಡಿದ್ದೆ, ನಂಗೆ ಆ್ಯನಿವರ್ಸರಿ ಕೊಡಿಸಿದ್ದು ಈ ಲೈಟ್ ಪಿಂಕ್ ಕಲರ್ ಐತಿ, ಬೋಟ್ ನೆಕ್. ಅದು ತೊಗೋಬೇಕಂದ್ರೆ ಯಾಕೋ ನಂಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ, ನಂಗೆ ಯಾವ ಹಬ್ಬ ಮಾಡೋ ಮೂಡೊಳಗಿಲ್ಲ. ಹಾಗಾಗಿ ಈಗ ಹೋಗ್ತಿರೋದು ಕರೆಗೆ ಬಂದಾನಂತ ಹೋಗ್ತಿರೋದ್ರಿ. ಆಮೇಲೆ ಇವರಿಬ್ಬರು ಹಾಲಿಡೇ ಕೊಟ್ಟರು ಮನೆಗೆ ಕೂಡ್ಯಾಕಾರ ಐತಿ ಮನೋನ, ಹಾಗಾಗಿ ಇವರಿಬ್ರು ಖುಷಿಯಾಗಿರ್ತಾರಂತೇಳಿ ಹೊಂಟಿರೋದ್ರಿ ಈಗ ಅವ್ರ ಸಲುವಾಗಿ ಎರಡು ದಿನದ ಮಟ್ಟಿಗೆ. ಮತ್ತೇನಿಲ್ಲ ರೀ, ನಂಗೆ ಯಾವ್ದೋ ಊರಿಗೆ ಹೋಗಿ ಹಬ್ಬ ಮಾಡೋದು ಅದೆಲ್ಲ ಅಷ್ಟು ಕಡಿಮೆ ಇಂಟ್ರೆಸ್ಟ್. ಹಾಗಾಗಿ ಮಕ್ಕಳ ಸಲುವಾಗಿ ಹೊಂಟೀನಿ. ಹಾಗಾಗಿ ಸಿಂಪಲ್ ಸಿಂಪಲ್ ತೊಗೊಂಡೀನಿ ಎಲ್ಲ. ಪ್ಲ್ಯಾನ್ ಇರಲಿಲ್ಲ, ಎಲ್ಲ ಸಡನ್ ಸಡನ್ ಆತ್ರಿ. ಅಂದ್ಕೊಂಡಿದ್ದೇ ಇಲ್ಲ ನಾವು ಊರಿಗೆ ಹೋಗ್ತೀವಿ ಅಂತೇಳಿ. ನಮ್ಮ ಅಮ್ಮಂದು ಇದೆಲ್ಲ ನಮ್ಮಮ್ಮ ಕಳಿಸ್ಕೊಟ್ಟಾರ, ನಮ್ಮ ತಮ್ಮನ ಹೋಗ್ತಕ್ಕಂಬ ಅಂತೇಳಿ. ಹಾಗಾಗಿ ಬಂದರೆ ನಮ್ಮದು ಲಗೇಜ್ ಪ್ಯಾಕ್ ಅಂತೂ ಆಯ್ತು. ಹೋಗ್ತೀವಿ, ಹೋಗಿ ಹೊಳ್ ಬರ್ಬೇಕು. ಮತ್ತು ಬಂದಮೇಲೆ ಬೇರೆ ಬೇರೆ ಎಲ್ಲ ಕೆಲಸ ಅದಾವು. ಇದು ನಿಮ್ಗೆ ಅಪ್ಪಾಜಿ ಇವ ಬಟ್ಟೆ ಇಟ್ಕೋಬೇಕಂತ ಮಾಡಿದ್ದೆ, ಸ್ಲೀವ್ಲೆಸ್. ಅಲ್ಲಿ ಶೆಕೆ ಜಾಸ್ತಿ ಆಗುತ್ತಲ್ಲ, ಮತ್ತು ಈಗ ಬಿಟ್ಟಿಲ್ಲ. ಶುಗರ್ ಡಕ್ ಅದಾವಲ್ಲ ಎರಡು ಇಬ್ಬರು, ಅವನ್ನ ಇಟ್ಕೊಂಡೆ ನೋಡ. ಇದ್ರೊಳಗೆ ಮತ್ತೆ ಏನು ನೆನಪಾಗೋಲ್ರಿ, ತಲೆ ಎಲ್ಲ ಬ್ಲ್ಯಾಂಕ್ ಐತೆ. ಯಾಕಂದ್ರೆ ಪ್ಲ್ಯಾನ ಇಲ್ಲಲ್ಲ, ಏನು ತೊಗೋಬೇಕು ಏನು ತೊಗೋಬಾರ್ದು ಅಂತ ಒಂದು ಗೊತ್ತಾಗವಲ್ದು. ಹಾಗಾಗಿ ಎರಡು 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 ನನಗೊಂದಂತ ಇಟ್ಕೊಂಡೀನಿ ಅಷ್ಟೆ. ಇಷ್ಟ ಬ್ಯಾಗ್. ಹೋಗ್ತಿರೋದು ತವ್ರ ಮನೆಗೆ ಅಲ್ರಿ, ನಮ್ಮ ಅಕ್ಕನ ಮನೆಗೆ, ನಮ್ಮ ಅಜ್ಜಿ ಮನೆಗೆ. ಅಕ್ಕನ ಮನೆ ಅನ್ನೋಕ್ಕಿಂತ ಅಜ್ಜಿ ಮನೆಗೆ ಹೊಂಟೇವಿ. ನೀವು ನೋಡಿರ್ತೀರ ಒಂದು ಈಗ ಒಂದು ಎರಡು ಎರಡು ವರ್ಷದ ಹಿಂದೆ ನಾ ಅಲ್ಲಿ ಹೋದಾಗ ಮಾಡಿದ ವ್ಲಾಗ್, ಅವ್ರ ಊರಿಗೆ ಹೊಂಟೇವಿ. ಆತಪ್ಪಾಜಿ ಇಷ್ಟ ಆಯ್ತು ಸ್ನೇಹಿತರೆ. ನೋಡೋಣ ಮತ್ತು ನಾಳೆ ಲಾಗು ಊರಿಗೆ ಹೋಗೋದು, ಅಲ್ಲಿ ಹಬ್ಬ ಮಾಡೋದು ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ಈ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಟೈಮ್ ಭಾಳ ಆಗೈತೆ ರೀ, ಮಕ್ಕೋಬೇಕು. Thanks for watching.